ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಪ್ರತಿಯೊಬ್ರು ಮಕ್ಕಳ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇರ್ತಾರೆ. ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಬೇಕಾದ್ರೆ ಮೊಟ್ಟ ಮೊದಲಿಗೆ ಮಾಡ್ಬೇಕಾಗಿರ್ತಕ್ಕಂಥದ್ದು ಕೇಕ್ ತಂದು ಫ್ರೆಂಡ್ಸ್ನೆಲ್ಲ ಕರೆದು ಕಟ್ ಮಾಡ್ತಕ್ಕಂಥದ್ದು ಅಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಅವ್ರಿಗೆ ಎಣ್ಣೆ ಸ್ನಾನವನ್ನ ಮಾಡಿಸಿ, ಅವರಿಗೆ ಕೈನಲ್ಲಿ ದೀಪವನ್ನ ಹಚ್ಚಿಸಿ, ಅವರ ಹೆಸರಲ್ಲಿ ಒಂದು ಪೂಜೆಯನ್ನ ಮಾಡಿಸಿ, ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಅಥವಾ ಮನೆಯಲ್ಲಿ ಇರ್ತಕ್ಕಂಥ ಹಿರಿಯರಿಗೆ ಕಾಲಿಗೆ ನಮಸ್ಕಾರವನ್ನ ಮಾಡಿ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ತಂದೆ ತಾಯಿ ಇದನ್ನ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಮಕ್ಕಳಿಗೆ ಇಷ್ಟ ಆಗಲ್ಲ, ಅವ್ರ ಮುಂದೆ ನೋಡ್ತಕ್ಕಂತಹ ಒಂದು ಅನುಕರಣೆಯನ್ನ ಮಾಡ್ತಾ ಇರ್ತಾರೆ. ಆದ್ರೆ ತಂದೆ ತಾಯಿ ಮನೆಯಲ್ಲಿ ಕೂತು ಇದನ್ನ ಹೇಳ್ಕೊಡ್ಬೇಕು. ನೋಡು, ನಮ್ಮ ಮನೆಯ ಸಂಪ್ರದಾಯ ಇದು, ಸಂಸ್ಕೃತಿ ಇದು, ನಿನ್ಗೆ ಒಳ್ಳೇದಾಗುತ್ತೆ, ನಿಂಗೆ ಇಷ್ಟ ಇಲ್ಲ ಅಂತ ಅನ್ನೋದಲ್ಲ, ನೀನು ಬೇರೆದನ್ನೆಲ್ಲ ಮಾಡ್ಬೇಕು ಅನ್ನೋದಾದ್ರೆ ಇದನ್ನು ಮಾಡ್ಲೇಬೇಕು. ಅವಾಗ್ಲೇ ನಿನ್ನ ಬರ್ತ್ಡೇನ ನಾವು ಆಚರಣೆ ಮಾಡೋದು. ಅದು ಬೇಕು, ಇದು ಬೇಕು, ಎರಡನ್ನ ನೀನ್ ಈಕ್ವಲ್ ಆಗಿ ತಗೊಳ್ಬೇಕು. ಅದಕ್ಕಿಂತ ಮುಖ್ಯವಾಗಿ ಇದು ಜೀವನದಲ್ಲಿ ನೀನ್ ಚೆನ್ನಾಗಿರ್ಬೇಕು ಅಂತಂದ್ರೆ ತಂದೆ ತಾಯಿಯರ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ ನೀನ್ ಪಡ್ಕೊಳ್ಬೇಕು. ಅವರ ಒಂದು ಆಶೀರ್ವಾದದಿಂದನೇ ನೀನು ಉತ್ತಮವಾದ ಜೀವನವನ್ನ ಮಾಡ್ತೀಯ ಅಂತ ಮಕ್ಕಳಿಗೆ ತಂದೆ ತಾಯಿ ಹೇಳ್ಕೊಡ್ಬೇಕು. ಕೂತು ಹೇಳ್ಬೇಕು, ಮಲಗುವಾಗ ಹೇಳ್ಬೇಕು, ಪದೇ ಪದೇ ಹೇಳ್ಬೇಕು. ಅವ್ರಿಗೆ ಇನ್ನೊಂದು ಬರ್ತ್ಡೇ ಬರ್ತಾ ಇದೆ ಅಂತ ಅವ್ರು ಪ್ಲಾನ್ ಮಾಡ್ತಾರಲ್ಲ, ಅದು ಬೇಕು ಇದು ಬೇಕು, ಏನೇನೋ ಕೊಡಿಸ್ಬೇಕು ಅಂತ. ಈ ಮಕ್ಕಳು ಓದ್ಬೇಕು ಅಂತಂದ್ರೆ ತಂದೆ ತಾಯಿ ಅವ್ರಿಗೆ ಆಸೆಗಳನ್ನ ತೋರಿಸ್ತಾ ಇರ್ತಾರೆ. ನಿನ್ ಬರ್ತ್ಡೇಗೆ ಸೈಕಲ್ ಬೇಕಾ, ಅಥವಾ ಸ್ಕೇಟಿಂಗ್ ಬೇಕಾ, ಇನ್ನೊಂದು ಬೇಕಾ, ಅದು ಬೇಕಾ, ಇದು ಬೇಕಾ, ಏನ್ ಬೇಕಾದ್ರೂ ಕೊಡ್ತೀನಿ, ನೀನ್ ಕೂತ್ಕೊಂಡು ಚೆನ್ನಾಗಿ ಓದ್ಬಿಡ್ಬೇಕು ಅಂತ ಹೇಳ್ತಿರ್ತಾರೆ. ಹಾಗೇನೆ ಅದನ್ನ ಹೇಳ್ತಾ ಈ ತರದ ಒಂದು ಸಂಸ್ಕೃತಿಯನ್ನ, ಈ ತರದ ಒಂದು ಗೌರವನ ತಂದುಕೊಳ್ತಕ್ಕಂತಹ, ಅವರ ಮನಸ್ಸಿಗೆ ಒಳ್ಳೇದನ್ನ ಮಾಡ್ಕೊಳ್ಳುವಂತಹ ಒಂದು ಆ ಸ್ಥಿತಿಯನ್ನು ಸಹ ತಂದೆ ತಾಯಿ ಕಲ್ಸ್ಕೊಡ್ಬೇಕು. ಅದರ ಜೊತೆಗೆ ಇದು ಬೇಕು ಮಕ್ಕಳ, ನಿಮ್ಗೆ ಈ ತರ ಮಾಡೋದ್ರಿಂದ ನಿಮ್ಗೆ ಎಷ್ಟೋ ಶ್ರೇಯಸ್ಸಿರುತ್ತೆ, ನಿಮ್ಮ ಭವಿಷ್ಯ ಏಳಿಗೆ ಆಗುತ್ತೆ, ನಿಮ್ಗೆಲ್ಲರ ಆಶೀರ್ವಾದ ಸಿಕ್ತಾಗ ನಿಮ್ಮ ಒಂದು ಒಳಗಡೆ ಇರ್ತಕ್ಕಂಥ ಶಕ್ತಿಯ ಅಭ್ಯುದಯ ಆಗುತ್ತೆ, ನಿಮ್ಮ ಜ್ಞಾನ ಎಲ್ಲರಿಗೂ ಗೊತ್ತಾಗುತ್ತೆ, ನೀವು ಮುಂದೆ ಆರೋಗ್ಯವಾಗಿರ್ತೀರಾ. ನಿಮ್ಗೆ ಎಲ್ಲರಿಂದಲೂ ಆಶೀರ್ವಾದ ಸಿಕ್ತಾಗ ಆಶೀರ್ವಾದದಿಂದಲೇ ಎಷ್ಟೋ ಕಾಯಿಲೆಗಳು ವಾಸಿ ಆಗುತ್ತೆ, ಎಷ್ಟೋ ಒಂದು ದಡ್ಡತನ ಮೂರ್ಖತನ ದೂರ ಆಗುತ್ತೆ, ಕೆಟ್ಟ ಕೆಲಸಗಳನ್ನ ಮಾಡೋದನ್ನ ನಿಲ್ಲುತ್ತೆ, ನಿಮ್ಗೆ ಸರಿ ಯಾವ್ದು ತಪ್ಪು ಯಾವ್ದು ಅಂತ ಗೊತ್ತಾಗುವಂತ ಒಂದು ಜ್ಞಾನ ಬರುತ್ತೆ. ಹಿರಿಯರ ಆಶೀರ್ವಾದ ತುಂಬಾ ಮುಖ್ಯ ಅಂತ ಹೇಳಿ ಅವ್ರಿಗೆ ತಿಳಿ ಹೇಳ್ಕೊಡ್ಬೇಕು. ಸೊ ಹುಟ್ಟು ಹಬ್ಬವನ್ನ ಭಗವಂತನ ಕೃಪೆಯಿಂದ ಆಚರಣೆ ಮಾಡಿ, ಏನೇ ಹೊರಗಡೆ ಬೇರೆ ತರದ ಅವರ ಒಂದು ಎಂಜಾಯ್ಮೆಂಟ್ಗೆ ಇದ್ರೂ ಸಹ ಅದನ್ನು ಒಂದು ಸಲ ಮಾಡಿ ಅವ್ರಿಗೆ ಖುಷಿ ಕೊಡಿ. ಆದ್ರೆ ಇದನ್ನ ಮುಖ್ಯವಾಗಿ ನಾವು ಮಾಡ್ಲೇಬೇಕು ಅಂತ ಹೇಳಿ ಇದನ್ನ ಮಾಡಿಸಿ ಸಂಸ್ಕೃತಿ ಸಂಸ್ಕಾರವಂತರಾಗಿ ನಮ್ಮ ಮಕ್ಕಳನ್ನ ನಾವು ಚಿಕ್ಕಂದಿನಿಂದ ತಿದ್ದಿ ತೀಡಿ ಬೆಳೆಸ್ತಾ ಇದ್ರೆ ಆ ಮಕ್ಕಳಿಗೆ ಅದರಂತೆ ನಡ್ಕೊಳ್ಬೇಕು ಅಂತ ಆಸೆ ಬರುತ್ತೆ. ನಾವು ಅದನ್ನೆಲ್ಲವನ್ನ ಗಾಳಿಗೆ ತೂರಿ ಹೊರಗಡೆ ಎಲ್ಲೋ ಹೋಗಿ ಪಾರ್ಟಿ ಮಾಡ್ತೀವಿ, ಅಷ್ಟು ದುಡ್ಡು ಖರ್ಚು ಮಾಡ್ತೀವಿ, ಎಲ್ಲಾ ಮಾಡಿದ್ಮೇಲೆ ಮಕ್ಳಿಗೆ ಏನಾದ್ರೂ ಆರೋಗ್ಯ ಸಮಸ್ಯೆ ಬಂದ್ರೆ, ಅವ್ರ ವಿದ್ಯಾಭ್ಯಾಸದಲ್ಲಿ ತೊಡಕು ಬಂದ್ರೆ, ಇಷ್ಟವರೆಗೂ ಚೆನ್ನಾಗಿ ಓದ್ತಾ ಇರೋರು ಇವತ್ತಿಗೆ ಈಗ ಯಾಕೋ ಡಲ್ ಆಗ್ತಾ ಇದ್ದಾರೆ, ಓದ್ತಾನೆ ಇಲ್ಲ, ನಮ್ಮ ಮಾತ್ ಕೇಳ್ತಾನೆ ಇಲ್ಲ ಅಂತಂದಾಗ ಯೋಚನೆ ಮಾಡಿ ನೋಡಿ. ಆ ರೀತಿ ಆಗ್ಬಾರ್ದು ಅನ್ನೋದಾದ್ರೆ, ಮಕ್ಕಳು ಯಾವಾಗ್ಲೂ ಚೆನ್ನಾಗಿರ್ಬೇಕು ಅನ್ನೋದಾದ್ರೆ ಮೊದಲಿಗೆ ದೈವ ಕೃಪೆ, ಗುರು ಕೃಪೆ ಹಾಗೂ ಹಿರಿಯರ ಕೃಪೆಗೆ ಒಳಗಾಗ್ಬೇಕು.
ನಾವೇ ಹೇಳ್ಕೊಡ್ಬೇಕು ಕಣ್ರಿ. ನಮ್ಮ ಮನೆಗಳಲ್ಲಿ ನಮ್ಮ ಮಕ್ಕಳಿಗೆ ನಾವೇ ಎಲ್ಲವನ್ನ ಹೇಳ್ಕೊಡ್ಬೇಕು. ಅವ್ರು ಕೇಳಲ್ಲ, ಯಾಕೆ ಕೇಳಲ್ಲ? ನಾವು ಅದನ್ನ ಹೇಳ್ತಾ ಇಲ್ಲ, ಅದಕ್ಕೆ ಕೇಳ್ತಾ ಇಲ್ಲ. ಅದರ ನಿಜವಾದ ಒಂದು ಮಹಿಮೆ ಏನು, ಅದರ ಒಂದು ಜ್ಞಾನ ಏನು, ಅದರ ಒಂದು ಉತ್ಕೃಷ್ಟವಾದ ಜೀವನ ಏನು ಅನ್ನೋದನ್ನ ನಮಗ್ ಗೊತ್ತಿದ್ರೆ ತಾನೇ ನಾವು ಹೇಳ್ಕೊಡೋದಕ್ಕೆ. ನಾವು ಅದನ್ನ ಹೇಳ್ಕೊಡ್ಲೇಬೇಕು, ಎಲ್ಲವನ್ನ ಹೇಳ್ಕೊಡ್ಬೇಕು. ಹೇಳ್ಕೊಟ್ರೆ ಮಕ್ಕಳು ಕೇಳ್ತಾರೆ. ಆ ರೀತಿ ನಡ್ಕೊಳ್ಬೇಕು. ಮೊದಲಿಗೆ ತಂದೆ ತಾಯಿ ನಡ್ಕೊಳ್ಳಿ, ಆಮೇಲೆ ಮಕ್ಕಳಿಗೆ ಹೇಳ್ಕೊಡಿ. ಹೀಗೇ ಇರಬೇಕು ನಮ್ಮ ಜೀವನ ಅಂತ ನೀವು ಒಂದು ಸರ್ಕಲ್ ಅನ್ನ ಹಾಕೊಂಡಾಗ ಮಕ್ಕಳ ಜೀವನ, ಅವರ ಭವಿಷ್ಯ ಉಜ್ವಲವಾಗಿರುತ್ತೆ. ಹುಟ್ಟು ಹಬ್ಬವನ್ನು ಯಾರಿಗೆ ಆಚರಣೆ ಮಾಡಿದ್ರು, ವಿವಾಹ ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊಂಡ್ರು, ಮೊದಲಿಗೆ ಮನೇಲಿರ್ತಕ್ಕಂತಹ ತಂದೆ ತಾಯಿಯರಿಗೆ, ಅತ್ತೆ ಮಾವಂದ್ರಿಗೆ ಅಥವಾ ಗುರು ಹಿರಿಯರಿಗೆ ನಮಸ್ಕಾರವನ್ನು ಮಾಡಿ ಆಶೀರ್ವಾದವನ್ನು ತಗೊಳ್ಳಿ. ಅವರ ಮನಸ್ಸು, ಅವರ ಒಂದು ಮನಸ್ಸಿನಿಂದ ಆಶೀರ್ವಾದ ಮಾಡಿದ್ರೆ ಎಷ್ಟೋ ಕಷ್ಟಗಳು ದೂರ ಆಗ್ಬಿಡುತ್ತೆ, ಇರ್ತಕ್ಕಂಥ ಶಾಪ ದೋಷಗಳು ನಿವಾರಣೆ ಆಗ್ಬಿಡುತ್ತೆ. ಆಗ ಹೊರಗಡೆ ಹೋಗಿ ಪರಿಹಾರ ಹುಡ್ಕೋದು ಬೇಕಾಗಿಲ್ಲ, ಮನೆಯಲ್ಲೇ ಎಲ್ಲವೂ ಆಗುತ್ತೆ ಒಳ್ಳೇದು. ಯಾವಾಗ ಯಾರಿಗೆ ಎಷ್ಟು ಗೌರವ ಸೂಚಿಸ್ತೀವೋ, ಎಷ್ಟು ಸೇವೆ ಮಾಡ್ತೀವೋ ಅಷ್ಟು ಒಳ್ಳೇದಾಗ್ತಾ ಇರುತ್ತೆ. ಪೂಜೆ ಪುನಸ್ಕಾರ ಇನ್ನೊಂದು ಇನ್ನೊಂದು ಅದಾಮೇಲೆ ಬರ್ತಕ್ಕಂಥದ್ದು. ಆದ್ರೆ ಮನೇಲೇ ನಾವು ವಿಚಿತ್ರವಾಗಿ ನಡ್ಕೊಂತಾ ಇದ್ರೆ ಅಂತಹ ಕಷ್ಟಗಳಿಗೆ ಇನ್ನೂ ಜಾಸ್ತಿ ಒಳಗಾಗ್ತಿರ್ತೀವಿ. ಅದನ್ನ ಸರಿ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಹೊರಗಡೆ ಪರಿಹಾರ ತಗೊಂಡ್ರು ಸಹ ಒಳಗಡೆ ಒಳ್ಳೆಯ ಭಾವನೆಯಿಂದ, ಒಳ್ಳೆಯ ಆಲೋಚನೆಯಿಂದ ಈ ರೀತಿ ಮಾಡ್ಕೊಂಡ್ರೆ ಮಾತ್ರ ಒಳ್ಳೇದಾಗೋದಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ಎಷ್ಟೇ ದುಡ್ಡು ಬಂದ್ರು, ಎಷ್ಟೇ ಏನೋ ಬಂಗ್ಲೆ ಇದ್ರು, ಏನೇ ಒಂದು ಅಧಿಕಾರ ಇದ್ರು ಸಹ ಮನಸ್ಸಿನಲ್ಲಿ ಖುಷಿ ಅನ್ನೋದು ಇರ್ತಕ್ಕಂಥದ್ದು. ಮನಸ್ಸಿಗೆ ಅಲ್ವಾ ತೊಂದ್ರೆ ಅಂತ ಹಾಕೋದು. ಆ ತೊಂದರೆಗಳು ತಾಪತ್ರೆಗಳು ಆಗ್ಬಾರ್ದು ಅನ್ನೋದಾದ್ರೆ ಮನಸ್ಸು ನೆಮ್ಮದಿಯಾಗಿ, ನಿರಾಳವಾಗಿ, ಶಾಂತಿಯುತವಾಗಿ, ಸೌಖ್ಯವಾಗಿರ್ಬೇಕು ಅನ್ನೋದಾದ್ರೆ ಗುರು ಹಿರಿಯರ ಆಶೀರ್ವಾದ ಬೇಕು. ಅದನ್ನ ಅಟ್ಲೀಸ್ಟ್ ಹಬ್ಬ ಹರಿದಿನಗಳಲ್ಲಿ ಅಥವಾ ಹುಟ್ಟು ಹಬ್ಬದ ಸಂದರ್ಭದಲ್ಲಿ ಸಹ ಮಾಡಬಹುದು. ಹಾಗೆ ಪ್ರತಿನಿತ್ಯ ಮಾಡಿದ್ರೆ ಇನ್ನೂ ಒಳ್ಳೇದು. ನಾ ಹೇಳೋದು ಯಾವಾಗ್ಲೂ ಒಂದೇ, ಮನೇಲಿರ್ತಕ್ಕಂತಹ ದೊಡ್ಡೋರನ್ನ ಗೌರವಿಸಿ, ಚಿಕ್ಕೋರ್ನ ಪ್ರೀತಿ ಮಾಡಿ, ಸಮವಯಸ್ಕರನ್ನ ಆದರಿಸಿ, ಒಳ್ಳೆ ವಿಚಾರಗಳನ್ನೇ ತಿಳ್ಕೊಳ್ಳಿ, ಒಳ್ಳೇದನ್ನ ಮಾತ್ರ ಅನುಕರಣೆ ಮಾಡಿ, ಒಳ್ಳೇದನ್ನ ಮಾತ್ರ ಆಲೋಚಿಸಿ, ಕೆಟ್ಟದ್ರ ಬಗ್ಗೆ ಒಂದಿಷ್ಟು ಯೋಚನೆ ಮಾಡೋದು ಬೇಡ. ಮಕ್ಕಳು ಕೆಟ್ಟ ಪ್ರಭಾವಕ್ಕೆ ಒಳಗಾದಾಗ ಎಷ್ಟು ನೋವು ಪಡ್ತಾ ಇರ್ತಾರೆ, ಅದಕ್ಕೆ ಕಾರಣ ತಂದೆ ತಾಯಿನೇ ಆಗಿರ್ತಾರೆ. ಅಂಥದ್ದು ಆಗೋದ್ ಬೇಡ. ಎಷ್ಟೋ ಹೇಳ್ಬೇಕು ಅಂತ ಅನ್ಸುತ್ತೆ, ಹೇಳುವಾಗ ಖಂಡಿತ ಹೇಳೋಣ. ಇದನ್ನ ಫಸ್ಟ್ ಹುಟ್ಟುಹಬ್ಬವನ್ನ ಹೇಗೆ ಆಚರಣೆ ಮಾಡ್ಬೇಕು ಅನ್ನೋದು ಪ್ರತಿ ಒಂದು ಮನೇಲೂ ಅರ್ಥ ಆಗ್ಬೇಕು. ಅವರ ಹೆಸರಲ್ಲಿ ಒಂದು ಸ್ತೋತ್ರವನ್ನು ಹೇಳಿ, ಅವ್ರಿಗೆ ರಕ್ಷಣೆಯನ್ನ ಹಾಕಿ, ಆ ಮಕ್ಕಳ ಕೈನಲ್ಲೂ ಹೇಳಿಸಿ. ಬೇರೆ ಎಲ್ಲದಕ್ಕೂ ಸಮಯ ಇರುತ್ತೆ, 10 ನಿಮಿಷ ದೇವರ ಧ್ಯಾನ ಮಾಡೋದಕ್ಕೆ, ಸ್ತೋತ್ರವನ್ನು ಹೇಳೋದಕ್ಕೆ ಸಮಯ ಇಲ್ಲ ಅಂತಂದ್ರೆ ಗಂಟೆಗಟ್ಟಲೆ ಪಾರ್ಟಿ ಮಾಡೋದಕ್ಕಿರುತ್ತಲ್ಲ, ಅದ್ರಲ್ಲಿ 10 ನಿಮಿಷ ಇಲ್ಲಿ ಸಾಲ ತಗೊಳ್ಳಿ. ಒಂದು 3 ಗಂಟೆ 4 ಗಂಟೆ ಪಾರ್ಟಿ ಮಾಡೋದ್ರಲ್ಲ 10 ನಿಮಿಷನೋ 15 ನಿಮಿಷನೋ ಸಾಲ ತಗೊಂಡು ಬೆಳಗ್ಗೆ ಪೂಜೆ ಮಾಡಿ ಸ್ತೋತ್ರ ಹೇಳಿ 15 ನಿಮಿಷ ಅಲ್ಲಿ ಕಡಿಮೆ ಮಾಡಿ, ಏನೂ ಆಗೋದಿಲ್ಲ. ಒಳ್ಳೇದಾಗ್ಲಿ, ಖುಷಿಯಾಗಿರಿ.